ಕೈ ಕಡೆ ಬಂದ್ಬಿಡಿ ಅಕ್ಕ, ಕೈ ಕಡೆ ಬಂದ್ಬಿಡಿ. ಬೇಡ ಬೇಡ, ಪರ ಭಾಷೆ ನಟಿಯರನ್ನು ತರೋದು ಬೇಡ. ಬೇಡ ಬೇಡ.
ಪರಭಾಷೆ ನಟಿಯರು ತರೋದು ಬೇಡ.
ಬೇಡ ಬೇಡ.
ಪರಭಾಷೆ ನಟಿಯರು ಬೇಡ.
ಬೇಡ ಬೇಡ.
ಪರಭಾಷೆ ನಟಿಯರು ಬೇಡ.
ಬೇಡ ಬೇಡ.
ಪರಭಾಷೆ ನಟಿಯರು ಬೇಡ.
ಬೇಡ ಬೇಡ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಬೇಡ ಬೇಡ. ಉಲ್ಟಾ ಇಟ್ಕೊಂಡು ನೋಡಿ ಅಕ್ಕ. ಬೇಡ ಬೇಡ.
ಬೇಡ ಬೇಡ.
ಬೇರೆ ಭಾಷೆ ನಟಿಯರು ಬೇಡ.
ಬೇಡ ಬೇಡ.
ಭಾರತದ
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಏತಕ್ಕಾಗಿ ಹೋರಾಟ?
ಇದು ನಿಲ್ಲ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ನಿಲ್ಲ ತನಕ ಹೋರಾಟ.
ಅಯ್ಯಯ್ಯೋ.
ಅನ್ಯಾಯ.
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 ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ನಿಲ್ಲ ತನಕ ಹೋರಾಟ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಈ ದಿನ ಏನು ಒಡೆಯರ್ ಕಾಲದಲ್ಲಿ, ರಾಜರ ಕಾಲದಲ್ಲಿ ಸ್ಥಾಪನೆ ಆಗದಂತ ಮೈಸೂರು ಸ್ಯಾಂಡಲ್ ಸೋಪ್ನ ಕಂಪನಿ ಈಗ ಈಗಿನ ರಾಜಕೀಯ ಸಚಿವರುಗಳು, ಸರ್ಕಾರದವರು ಒಂದು ಅನ್ಯ ಭಾಷೆ ನಟಿನ ತಮ್ಮನ ತನ್ಮನ ಅಂತ ಹೇಳಿ ಆ ನಟಿನ ತಂದು 6 ಕೋಟಿ 20 ಲಕ್ಷ ಕೊಟ್ಟು ಸಂಭಾವನೆ ಕೊಟ್ಟು ರಾಯಭಾರಿಯಾಗಿ ಮಾಡ್ತಾ ಇರೋದು ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ. ಮತ್ತೆ ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೆರಿಗೆ ಹಣನ ಪೋಲ್ ಮಾಡೋ ಬದಲು ನಮ್ಮದೇ ರಾಜ್ಯದಾದಂತ ಒಳ್ಳೊಳ್ಳೆ ಪ್ರತಿಭೆಗಳು, ಒಳ್ಳೊಳ್ಳೆ ಕಲಾವಿದರುಗಳು ತುಂಬಾ ಜನ ಇದ್ದಾರೆ ಅಂತ ಉಪಯೋಗಿಸ್ಕೊಂಡು ಯುವ ಪ್ರತಿಭೆನ ಬೆಳಕಿಗೆ ತರಬೇಕು. ಆಗ ಬೆಳಕು ತರೋದ್ರಿಂದ ಅವ್ರಿಗೂ ಒಂದು ಸಾರ್ಥಕತೆ ಸಿಗುತ್ತೆ, ನಮ್ಮ ರಾಜ್ಯಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ. ಅದನ್ನ ಬಿಟ್ಟು ಪರಭಾಷೆ ನಟಿಯರನ್ನ ತಂದು ನೀವು ನಮ್ಮ ಕರ್ನಾಟಕದ ಉತ್ಪನ್ನಗಳಿಗೆ ನೀವು ಈ ತರ ಸಂಭಾವನೆ ಕೊಟ್ಟು ಕಳಿಸ್ತಾ ಇರೋದು ತುಂಬಾ ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ. ನೀವೇನಾದ್ರು ಅನ್ಯ ಭಾಷೆ ನಟಿಯರನ್ನ ತಂದು ಕರ್ನಾಟಕದ ಉತ್ಪನ್ನಗಳಿಗೆ ನೀವು ರಾಯಭಾರಿಗೆ ತಗಡದೆ ಆದ್ರೆ ನೀವು ಏನು ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅದನ್ನ ನಾವು ಜಾನುವಾರುಗಳಿಗೆ ಒಂದು ತೊಳೆಯೋಕೆ ನಾವು ಉಪಯೋಗಿಸ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಾಗ್ಲಿ ನಮ್ಮ ಕನ್ನಡ ಅಭಿಮಾನಿಗಳಾಗ್ಲಿ ಯಾವುದೇ ಕಾರಣಕ್ಕೂ ಆ ಸೋಪ್ನ ಉಪಯೋಗಿಸಲ್ಲ ಅಂತ ಒಂದು.